ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶಕುಂತಲಾ ಕೊಕಟ್ನೂರವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾನಿಲ್ಲಿ ರಾಜಾಜಿನಗರದಿಂದ ಬಂದಿದ್ದೇನೆ. ಹ್ಞೂ ಮೇಡಮ್.
ಹೌದಾ? ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆಯನ್ನ ನಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ?
ನಾನು ಇವತ್ತು ಖಾನಾವಳಿಯಲ್ಲಿ ಉದುರು ಸಜ್ಜಕ ಅಂತ ಮಾಡ್ತಾ ಇದ್ದೇನೆ.
ಉದುರು ಸಜ್ಜಕ ಅಂತನಾ?
ಸಜ್ಜಕ, ಹಾಂ.
ಓಕೆ, ಉದುರು ಸಜ್ಜಕಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು?
ಉದುರು ಸಜ್ಜಕಕ್ಕೆ ರವೆ, ಬೆಲ್ಲ, ಗೋಡಂಬಿ, ಒಣ ಕೊಬ್ಬರಿ, ಗಸಗಸೆ, ಏಲಕ್ಕಿ ಪುಡಿ, ತುಪ್ಪ.
ಓಕೆ, ಸರಿ. ಸೊ ಇದು ಉತ್ತರ ಕರ್ನಾಟಕ ಶೈಲಿನ ಇದು?
ಹಾಂ, ಉತ್ತರ ಕರ್ನಾಟಕ ಶೈಲಿ ಮೇಡಮ್.
ಹೌದಾ?
ಹ್ಞೂ, ನಮ್ಮ ಕಡೆ ಎಲ್ಲ ಮಾಡ್ತಾರೆ.
ಓಕೆ, ಹೌದಾ?
ಹಾಂ, ಹ್ಞೂ ಮೇಡಮ್.
ನಿಮ್ಮ ಕಡೆ ಅಂದರೆ ಎಲ್ಲಿ ನಿಮ್ಮದು ಸ್ವಂತ ಊರು?
ನಮ್ಮದು ಸ್ವಂತ ಊರು ರಬಕವಿ. ಹಾಂ, ತಾಯಿ ಊರು ಹನಮಸಾಗರ ಅಂತ.
ರಬಕವಿನಾ? ಓಕೆ, ಹೌದಾ?
ಹಾಂ ಮೇಡಮ್.
ಓಕೆ.
ಹ್ಞೂ ಹ್ಞೂ.
ಸೊ ಈಗ ಶುರು ಮಾಡೋಣ ಅಲ್ಲ. ಫಸ್ಟು ಏನು ಮಾಡ್ಕೋತೀರಾ ಇದನ್ನು? ಏನು ಬೇಕು ಇವಾಗ?
ಇವಾಗ ಪಾತ್ರೆ ಒಂದು ಬೌಲ್ ಬೇಕು, ಇದು ಪಾತ್ರೆ ಬೇಕು ನನಗೆ ಅದು.
ಪಾತ್ರೆಗಳೇನು ಬೇಕು? ಓಕೆ, ಒಂದು ಪಾತ್ರೆ, ಬಾಣಲೆನಾ?
ಹ್ಞೂ ಹ್ಞೂ ಹಾಂ, ಬಾಣಲೆ ಬೇಕು.
ಒಲೆ ಮೇಲೆ ಇಟ್ಕೋಬೇಕಾ?
ಹ್ಞೂ ಹಾಂ, ಒಲೆ ಮೇಲೆ ಇಟ್ಕೋಬೇಕು ಮೇಡಮ್.
ಓಕೆ, ಗ್ಯಾಸ್ ಹಚ್ಕೋತೀರಮ್ಮ?
ಹ್ಞೂ ಎಸ್.
ಎಣ್ಣೆನ ತುಪ್ಪನೇ ತೊಗೊಂಡಿದ್ದೀರಲ್ಲ, ನೀರು ಹಾಕೋತೀರಾ?
ಒಂದು ನೀರು ಬೇಕು, ನೀರು ಬೇಕು ಮೇಡಮ್. ಹಾಂ, ಇದಕ್ಕೆ ಒಂದು ರವೆಗೆ 2 ನೀರು ಹಾಕಬೇಕು.
ಓಕೆ. ಇದು ಯಾವ ರವೆ ತೊಗೊಂಡಿದ್ದೀರಾ?
ಇದು ಬನ್ಸಿ ರವೆ. ಹ್ಞೂ ಹಾಂ, ಬನ್ಸಿ ರವೆ ಎಲ್ಲ
ಬನ್ಸಿ ರವೆಯಲ್ಲೇ ಮಾಡೋದಾ ಇದು? ಓಕೆ, ಸರಿ. ಸೊ ಒಂದಕ್ಕೆ 2 ನೀರಾ?
2 ನೀರು ಹಾಕಬೇಕು. ಹಾಂ ಹ್ಞೂ, 1 ಕಪ್ಪು ರವೆ ಇದೆ, 2 ನೀರು ಹಾಕ್ತಾಯಿದ್ದೆ.
ಸೊ ಒಂದು ಕಪ್ಪು ತಗೊಂಡಿದ್ದೀರಾ? ಸರಿ, ಇದರಲ್ಲಿ ಹೀಗೆ ಹಾಕೋಬಿಡಿ.
ಹಾಂ, ಓಕೆ, ಹಾಕಿಬಿಡಿ.
ಹಾಕ್ಲಾ? ಸೊ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಬೆಂಗಳೂರಲ್ಲಿ 10 ವರ್ಷ ಆಯಿತು ಮೇಡಮ್ ನಾವಿರೋದು ಇದ್ದು.
ಹೌದಾ?
ಹ್ಞೂ ಹಾಂ,
ಓಕೆ. ಸೊ ಮನೇಲೆಲ್ಲ ಯಾರೆಲ್ಲ ಇದ್ದಾರೆ?
ಮನೆಯಲ್ಲಿ ಮಗ ಇದ್ದಾನೆ, ಸೊಸೆ, ಮೊಮ್ಮಗಳಿದ್ದಾಳೆ.
ಹ್ಞೂ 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 ಹೌದಾ?
ಹ್ಞೂ
ಓಕೆ, 2 ಕಪ್ ಆಯ್ತಲ್ಲ?
ಹಾಂ, 2 ಕಪ್ಪು ನೀರಾಯಿತು ಮೇಡಮ್.
ಅದೇನದು ನೀರು ಕುದಿಬೇಕಾ?
ಹಾಂ, ಇದು ನೀರು ಕುದಿಬೇಕು.
ಸ್ವಲ್ಪ ಜಾಸ್ತಿ ಉರಿ ಮಾಡ್ಕೊಂಬಿಡಿ.
ಹಾಂ ಹಾಂ ಹಾಂ.
ಮತ್ತೆ ಏನು ಹಾಕೋದು ಇದಕ್ಕೆ?
ಈಗ ಬೆಲ್ಲ ಹಾಕಬೇಕು ಚಿಟಿಕೆ.
ಓಕೆ. ಓ, ನೀರೀಗ ಪಾಕ ಮಾಡ್ಕೊತೀರಾ?
ಹ್ಞೂ ಹ್ಞೂ, ಪಾಕ ಇಲ್ಲ, ಅದು ನೀರು ಬೆಲ್ಲ ಮತ್ತು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಕುದೀತಿರುವಾಗ ರವೆ ಹಾಕಬೇಕು.
ಹ್ಞೂ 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 ಓಕೆ, ಈಗ ಉಪ್ಪು ಹಾಕೊತೀರಾ?
ಹ್ಞೂ ಹಾಂ, ಉಪ್ಪು ಹಾಕ್ಕೊಳ್ತೀನಿ.
ಸೊ ಮಕ್ಕಳು ಎಷ್ಟು ಜನ ನಿಮಗೆ?
ನಮಗೆ 4 ಜನ ಮಕ್ಕಳು ಮೇಡಮ್.
ಹೌದಾ?
ಹ್ಞೂ, ಮಗನ ಹತ್ರ ಇದ್ದೀನಿ.
ಈಗ ಒಬ್ಬ ಮಗ ನಿಮ್ಮ ಜೊತೆ ಇದ್ದಾನಾ? ಹಾಂ ಹಾಂ
ಒಬ್ಬಳು ಮಗಳು, ದೊಡ್ಡ ಮಗಳು ಇಲ್ಲೇ ಇರ್ತಾರೆ, JP ನಗರದಲ್ಲಿರ್ತಾಳೆ.
ಹಾಂ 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 ಓಕೆ, ಮತ್ತೆ ಇಬ್ಬರು?
ಹಾಂ, ಇನ್ನು ಇಬ್ಬರು, ಒಬ್ಬಳು ಮಗಳು ಬಾಗಲಕೋಟೆಯಲ್ಲಿ, ಅವಳು ಡಾಕ್ಟ್ರ್. ಹಾಂ, ಆಮೇಲೆ ಇನ್ನು ಚಿಕ್ಕ ಮಗಳು USA ಇರ್ತಾಳೆ.
ಹೌದಾ? ಹ್ಞೂ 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 ಹೌದಾ?
ಹಾಂ, ಅವಳು ಡಾಕ್ಟ್ರ್.
ಅವಳು ಡಾಕ್ಟ್ರೇನಾ?
ಹಾಂ ಹ್ಞೂ ಮೇಡಮ್.
ಓಕೆ, ಇಬ್ಬಿಬ್ರು ಡಾಕ್ಟ್ರು ಫ್ಯಾಮಿಲಿಯಲ್ಲಿ. ಓಕೆ, ಮತ್ತೇನು ಹಾಕೋದು?
ಹ್ಞೂ, ಈಗ ಇದಕ್ಕೆ ಬೆಲ್ಲ ಹಾಕಬೇಕು. ಹ್ಞೂ, ಹಾಕ್ಕೊಂಬಿಡ್ತೀನಿ.
ಹಾಕ್ಕೊಂಬಿಡ್ತೀರಾ?
ಸ್ವಲ್ಪ ಸ್ಪೂನ್ ಕೊಡಿ.
ಸೊ ಒಂದು ಕಪ್ಪಿಗೆ
ಹ್ಞೂ, ಹಾಂ, 1 ಕಪ್ಪು ರವೆಗೆ 1 ಕಪ್ಪು ಬೆಲ್ಲ.
ಬೇಕಾಗತ್ತಾ ಅಷ್ಟೊಂದು?
ಹ್ಞೂ, ಎಷ್ಟು ಬೇಕು. ಹ್ಞೂ
ಬೇಕಾಗತ್ತೆ. ಹ್ಮ್ ಹ್ಮ್ ಸರಿ ಸರಿ. ಇದಿವಾಗ ಹಳೆ ಅಡುಗೆನಾ?
ಹಾಂ, ತುಂಬ ಹಳೆಯ ಅಡುಗೆ ಮೇಡಮ್, ತುಂಬ ಹಳೆಯದು.
ತುಂಬಾ ಹಳೇದೆ, ಒಂಥರ ಸಂಪ್ರದಾಯ ಅಡುಗೆ ಅಂತಾನೆ ಹೇಳ್ಬೋದು.
ಹಾಂ, ಸಂಪ್ರದಾಯ ಅಡುಗೆ. ಹಾಂ ಮೇಡಮ್,
ಹಾ ಹಾ. ಮುಂಚೆಲ್ಲ ತುಂಬಾ ಮಾಡ್ತಾ ಇದ್ರಾ ಇದನ್ನ? ಅಂದ್ರೆ ಮುಂಚೆ ನೀವು ಮಾಡ್ತಾ, ಈಗಲೂ ಮಾಡ್ತೀರಾ ಇದನ್ನ ಮನೇಲಿ?
ಇದನ್ನು ಮಾಡ್ತಾ ಇರ್ತೀನಿ. ಹಾಂ, ನಮ್ಮ ತಾಯಿ ಮಾಡ್ತಾಯಿದ್ರು ಇದನ್ನು.
ಹೌದಾ? ಏನು ಸೌಟ್ ಕೊಡ್ಲಾ? ಹಾ ಹಾ ಹಾ.
ಹಾಂ ಹಾಂ, ಸ್ವಲ್ಪ ಮರದ್ದೇ ಕೊಡಿ, ಮರದ.
ಮರದ್ದೇ ಕೊಡ್ಲಾ? ಹ್ಮ್. ಓ, ತಾಯಿ ಮಾಡ್ತಾ ಇದ್ರು, ನೀವು ಕಲ್ತಿದ್ದೀರಾ.
ಹಾಂ, ಕಲ್ತ್ಕೊಂಡಿದ್ದೀನಿ ಮೇಡಮ್.
ಈಗ ಮನೇಲಿ ಮಾಡ್ತೀರಾ ಅಡ್ಗೆ? ಯಾರು ಮಾಡೋದು ಮನೇಲಿ?
ಆದರೆ ಮನೆಯಲ್ಲಿ ನಾನೇ ಮಾಡೋದು ಅಡುಗೆ.
ನೀವೇ ಮಾಡೋದಾ?
ಹಾಂ, ಮಗ ಸೊಸೆ ಕೆಲ್ಸಕ್ಕೆ ಹೋಗ್ತಾರೆ, ನಾನೇ ಮಾಡ್ತೀನಿ.
ಕೆಲ್ಸಕ್ಕೆ ಹೋಗ್ತಾರಾ ಮಗ ಸೊಸೆ ಎಲ್ಲ? ಹ್ಮ್ ಹ್ಮ್.
ಒಂದು ಇದು ಫುಲ್ಲು ಕಲ್ಲ ಕರಗಬೇಕು ಮತ್ತು ಕುದಿ ಬರಬೇಕು ಮೇಡಮ್.
ಇದು ಏನದು ನೀರು ಕರಗ್ಬೇಕಾ ಬೆಲ್ಲ? ಹ್ಮ್ ಹ್ಮ್.
ಹ್ಞೂ ಹ್ಞೂ, ಕುದಿ ಪಾಕ ಏನಿಲ್ಲ, ಬೆಲ್ಲ ಎಲ್ಲ ಕರಗಬೇಕು.
ಒಂದ್ಸತಿ ಕುದಿ ಬರ್ಬೇಕು, ಪಾಕ ಆಗ್ಬೇಕಂತಿಲ್ಲ, ಬೆಲ್ಲ ಕರಗ್ಬೇಕು.
ಕರದ ತಕ್ಷಣ ಅದು ರವೆ ಹಾಕಿಬಿಟ್ರೆ.
ಹ್ಮ್ ಹ್ಮ್. ಸರಿ ಸರಿ. ಅದು ಉರಿಯಲ್ಲೇ ಸ್ವಲ್ಪ
ಹಾಂ, ಒಂದು ಸ್ವಲ್ಪ ಎಣ್ಣೆ ಕೊಡಿ, ಒಂದು ಸ್ಪೂನಷ್ಟು.
ಎಣ್ಣೆ ಹಾಕೊಂತೀರಾ?
ಹ್ಞೂ, ಒಂದು ಸ್ಪೂನ್ ಎಣ್ಣೆ, ರವೆ ಒಂದು ಸ್ವಲ್ಪ ಇದಾಗೋದಕ್ಕೆ
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಯಾವ ಎಣ್ಣೆ ಆದರೂ ಹಾಕೋಬೋದು ಒಂಚೂರು.
ಯಾವುದಾದ್ರೂ ಹಾಕೋಬೋದು.
ಸರಿ. ಎಷ್ಟೊತ್ತು ಬೇಕಾಗುತ್ತಿದು? ಇದು ಅಂದ್ರೆ ಬೆಲ್ಲ ಕರ್ಗಕ್ಕೆ ಒಂದ್ 2-3 ನಿಮಿಷ ಬೇಕೇ ಅಲ್ವಾ?
ಈಗ 2-3 ನಿಮಿಷ, 2-3 ನಿಮಿಷ. ಹಾಂ
ಯಾಕಂದ್ರೆ ಅದು ಸ್ವಲ್ಪ ಪುಡಿ ಆದ್ರೆ ಬೇಗ ಆಗುತ್ತೆ, ಚೂರು ದೊಡ್ಡ ದೊಡ್ಡದಾಗಿದೆ.
ಹ್ಞೂ, ಸ್ವಲ್ಪ ಪುಡಿ. ಹಾಂ, ಇದು ನೀರು ಕುದಿ ಬಂದುಬಿಟ್ರೆ ರವೆ ಹಾಕಿಬಿಡ್ತೇನೆ. ಹಾಂ
ಹಾಕ್ಬೋದು. ಹ್ಮ್ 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 ಹ್ಮ್. ಆದ್ರೆ ಬೆಲ್ಲ ಕರ್ಗದ್ ಬೇಡವಾ? ಫುಲ್ ಕರಗಬೇಕು.
ಹಾಂ, ಅದು ಈಗ ಫುಲ್ಲು ನೀರು ಕುದೀತಾ ಇದ್ದರೆ ಸಾಕು ಸಾಕು.
ಸಾಕಾ?
ಹ್ಞೂ,
ಸರಿ, ಓಕೆ ಓಕೆ.
ರವೆ ಕೊಟ್ಬಿಡಿ.
ಸಾಕಾ?
ಹಾಂ,
ಓಕೆ. ಹ್ಮ್. ಸೊ ಸ್ವಲ್ಪ ಬೇಗನೆ ಆಗುತ್ತಾ ಇದು ದಿಢೀರಂತ?
ಬೇಗ ಆಗುತ್ತೆ, ದಿಢೀರ್ ಆಗುತ್ತೆ.
ಹೌದಾ?
ಹಾಂ, ರವೆ ಹುರ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಇದಿವಾಗ ಹುರಿದಿದ್ದೀರಾ ರವೆನಾ?
ಹಾಂ ಹಾಂ, ನಾನು ಹುರಿದಿದ್ದೆ ರೆಡಿ. ಹ್ಞೂ
ಓಕೆ ಓಕೆ. ಸೊ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆ ಹಾಕೊಂಡು ಹುರಿಯೋದಾ?
ಹ್ಞೂ, ಇಲ್ಲ ಇಲ್ಲ, ಹಾಗೆ.
ಸುಮ್ಮನೆ ಏನೂ ಇಲ್ಲ, ಡ್ರೈ ಆಗಿ ಒಣ ಆಗಿ ಹುರಿದ್ ಬಿಡೋದು.
ಹ್ಞೂ, ಏನಿಲ್ಲ, ಡ್ರೈ ಆಗಿ ಹುರಿದು ಬಿಡೋದು. ಅದು ಕುದೀತಿರುವಾಗ ಸ್ವಲ್ಪ ಎಣ್ಣೆ ಹಾಕ್ತೀವಲ್ಲ, ಆವಾಗ ಅದು ಉದುರು ಉದುರು ಆಗಿಬಿಡುತ್ತೆ.
ಹ್ಮ್ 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 ಹ್ಮ್.
ಹಾಂ,
ಓಕೆ. ಸೊ ಹಾಗೆ ಇದು ಉದುರು ಏನಂದ್ರಿ?
ಉದುರು ಸಜ್ಜಕ.
ಹಾ, ಸಜ್ಜಿಗ.
ಹಾಂ ಹ್ಞೂ, ಹಾಂ, ರವೆ.
ಸಜ್ಜಿಗೆ ಅಂದ್ರೆ ರವೆ ಅಲ್ವಾ?
ಹಾಂ ಹಾಂ
ಹಾ ಹಾ ಹಾ. ಮತ್ತೆ ಏನೆಲ್ಲ ಅಡುಗೆ ಮಾಡ್ತೀರಾ? ಉತ್ತರ ಕರ್ನಾಟಕ ಶೈಲಿನೇನಾ ಎಲ್ಲ ನಿಮ್ದು ಮನೇಲಿ?
ಹಾಂ, ಎಲ್ಲ ರೊಟ್ಟೆ ಪಲ್ಯ, ಕಾಳಿನ ಪಲ್ಯ ಹೆಚ್ಚು ಜಾಸ್ತಿ ಮಾಡ್ತೀವಿ.
ಹ್ಮ್ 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 ಹ್ಮ್. ಜಾಸ್ತಿ.
ಹೆಸರು ಕಾಳು ಮತ್ತು ಅಲಸಂದೆ ಕಾಳು, ಹುರುಳಿಕಾಳು ಪಲ್ಯ.
ಹ್ಮ್ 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 ಹ್ಮ್. ಸಿಮ್ಮಲ್ಲೇ ಬೇಯಿಸ್ಬೇಕಾ ಅದನ್ನ?
ಹ್ಞೂ, ಸಿಮ್ಮಲ್ಲೇ ಬೇಯಿಸ್ಬೇಕು.
ಓಕೆ. ಬೇಯಿಸೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವಾ ಅದಾಗೋದಕ್ಕೆ?
ಒಂದು ಸ್ವಲ್ಪ ಅದು ಮುಚ್ಚೋದು ಕೊಡಿ, ಮುಚ್ಚೋದು ಕೊಡಿ.
ಏನು ಬೇಕು? ಓಕೆ, ಮುಚ್ಚಿಬಿಟ್ಟು ಬೇಯಿಸ್ತದ ಇಟ್ಬಿಡಿ.
ಹಾಂ ಹ್ಞೂ ಹ್ಞೂ,
ಸೊ ಅದನ್ನ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಬೇಕಲ್ವಾ?
ಬೇಯಬೇಕು ಮ್ಯಾಮ್.
ಈಗ ಅದು ಬೆಂದಿದ್ಯಾ?
ಬೆಂದಿದೆ ಮ್ಯಾಮ್. ಹ್ಞೂ, ಬೆಂದಿದೆ.
ಬೆಂದಿರ್ಬೋದಲ್ವಾ? ಹ್ಮ್.
ಇದನ್ನು ತಟ್ಟೆಗೆ ಹಾಕಬೇಕೀಗ.
ಓಕೆ.
ಹ್ಞೂ
ಸೊ ಸಾಧಾರಣ ಎಲ್ಲ ಉದ್ರುದ್ರದ ಆ ಥರ ಅಷ್ಟು ಬೇಯಬೇಕಾ?
ಹಾಂ, ಇಷ್ಟು ಬೇಯಬೇಕಿದು.
ಓಕೆ, ನೀರೆಲ್ಲ ಹೋಗಬೇಕು.
ನೀರೆಲ್ಲ ಹೋಗ್ಬಿಟ್ಟು. ಹ್ಞೂ, ನೀರೆಲ್ಲ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್.
ಹೋದ್ಮೇಲೆ ಈಗ ಇದನ್ನು ಒಂದು ತಟ್ಟೆಗೆ ಹಾಕಿಬಿಟ್ಟು.
ಓಕೆ.
ಹ್ಞೂ,
ಹ್ಮ್ ಹ್ಮ್. ಸೊ ಸ್ವಲ್ಪನೂ ನೀರು ಇರಬಾರ್ದು, ಯಾಕಂದ್ರೆ ತುಂಬ 2 ಲೋಟ ನೀರೆಲ್ಲ ನೋಡಿ ಎಲ್ಲ ಹೋಗ್ಬಿಟ್ಟಿದೆ ಅಲ್ವಾ?
ಇರಬಾರ್ದು. ಹಾಂ, ಎಲ್ಲ ಹೋಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಮೊಮ್ಮಗಳು ಎಷ್ಟು ದೊಡ್ಡವಳು?
ಮೊಮ್ಮಗಳು ಈಗ 1 ವರ್ಷದವಳಿದ್ದಾಳೆ, ಮಗನ ಮಗಳು.
ಹ್ಮ್ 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 ಹ್ಮ್.
ಮಗಳು ಮಕ್ಕಳು ಇಬ್ಬರು. ಅವರು ಒಬ್ಬಳು 5 ವರ್ಷ, ಒಬ್ಬಳು 10 ವರ್ಷ.
ಹಾಂ ಹಾಂ ಹಾಂ.
ಹ್ಞೂ
ಓಕೆ ಓಕೆ.
ಇದಕ್ಕೆ ಈಗ ನಾವು ತಂದಿರೋ ಇದು ಗೋಡಂಬಿ, ಕೊಬ್ಬರಿ.
ಏನು ಹಾಕಬೇಕು? ಸೊ ಇದೆಲ್ಲ ಹಾಗೇನೆ ಹಾಕ್ಬಿಡೋದಾ?
ಹಾಂ, ಹಾಗೆ ಹಾಕಿಬಿಡೋದು.
ಏನು ಹುರಿಯೋದು ಅದು ಇದು ಏನಿಲ್ಲ?
ಯಾವುದಿಲ್ಲ, ಇಲ್ಲ.
ಹ್ಞೂ ಹ್ಞೂ ಇಷ್ಟನಾ ಮೊಮ್ಮಕ್ಳಿಗೆಲ್ಲ ಇದು?
ಹ್ಞೂ, ಭಾಳ ಇಷ್ಟ, ತಿಂತಾರೆ.
ಹ್ಞೂ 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 ತಿಂತಾರಾ?
ಹಾಂ, ಬಾಕ್ಸಿಗೆ ಹಾಕಿದ್ರು ತಗೊಂಡು ಹೋಗ್ತಾರೆ ಸ್ಕೂಲಿಗೆ.
ಓ, ಇದನ್ನ ಈ ಥರ ಸ್ವೀಟ್ ಥರ ಮಾಡಿ ಬಾಕ್ಸಿಗೆ ಹಾಕಿದ್ರು ತಿಂತಾರಾ?
ಹಾಂ, ತಿಂತಾರೆ.
ಹ್ಞೂ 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 ಓಕೆ. ಯಾಕಂದರೆ ಕೆಲವೊಂದು ಮಕ್ಕಳು ಸ್ವೀಟ್ ಎಲ್ಲ ಇಷ್ಟ ಇಲ್ಲ ಅಂತಾರೆ, ನೀವು ಇಂಥದ್ದೆಲ್ಲ ಮಾಡ್ಕೊಡ್ತೀರಾ.
ಹಾಂ ಹಾಂ, ಇದು ಕೊಬ್ಬರಿ.
ಇದೇನಿದು ಕೊಬ್ಬರಿ ಒಂದು 2-3 ಸ್ಪೂನ್ ಹಾಕಿದ್ರಿ, ಮತ್ತೆ
ಹಾಂ, 2-3 ಸ್ಪೂನ್ ಕೊಬ್ಬರಿ ಹಾಕಿದೆ. ಗಸಗಸೆ ಹುರಿದಿದ್ದೀನಿ.
ಗಸಗಸೆ ಹುರಿದಿದ್ದೀರಾ?
ಹಾಂ
ಓಕೆ ಓಕೆ. ಸೊ ಒಂಥರ ಪರಿಮಳ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸ್ವಲ್ಪ ಹಾಕೋದು.
ಹಾಂ, ಚೆನ್ನಾಗಿ. ಇದು ಏಲಕ್ಕಿ.
ಏಲಕ್ಕಿ. ಹ್ಞೂ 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 ಓಕೆ.
ಏಲಕ್ಕಿ ಪೌಡ್ರು.
ಇದನ್ನ ಸುಮ್ಮನೆ ಅದನ್ನೇನು ನೀವು ಕಟ್ ಮಾಡುವಂಗೆ ಏನು ಮಾಡ್ಕೊಳ್ದ, ಸುಮ್ಮನೆ ಹಿಂಗೆ ಹಾಕೋದು, ಅದ್ರ ಮೇಲೆಲ್ಲ ಹಾಕೋದು,
ಹಾಂ, ಏನು ಮಾಡಲ್ಲ. ಈಗ ಒಂದು ಸ್ಪೂನಿಂದ ಸ್ವಲ್ಪ ಇದು ಮಾಡಿಬಿಟ್ರೆ, ಕಲಿಸ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ.
ಕಲಿಸ್ಬೇಕಾ? ಹ್ಞೂ ಹ್ಞೂ ತುಪ್ಪ ಏನು ಹಾಕಲ್ವಾ?
ತುಪ್ಪ ನಾವು ತಿನ್ನಬೇಕಾದ್ರೆ ಹಾಕ್ಕೊಳ್ಳೋದು. ಹ್ಞೂ, ಹೀಗೆ ಹಾಕಿಡಲ್ಲ.
ಹೌದಾ, ಆ ಥರ.
ಹಾಂ ಹ್ಞೂ, ಆಯಿತು ಮೇಡಮ್.
ಹ್ಞೂ ಹ್ಞೂ ಆಯ್ತಾ, ಇದೆಲ್ಲ ಹಾಕಿದ್ದಾಯ್ತಲ್ವಾ?
ಹ್ಞೂ ಹಾಂ ಹಾಂ, ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಪ್ರಸಾದ ಕೊಡುತ್ತೇನೆ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಹ್ಞೂ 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 ಓಕೆ. ಹ್ಞೂ ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಬಿಸಿ ಬಿಸಿನೇ ಇದೆ.
ಹಾಂ ಹಾಂ, ಇದನ್ನು ಮಾಡಿದಾಗ ನಾವು ಇದರಲ್ಲಿ ಒಂದು ಲಿಂಗು ಅಂತ ಮಾಡಿಬಿಟ್ಟು ವಿಭೂತಿ ಧರಿಸಿ ಪ್ರಸಾದ ಅಂತ ಕೊಡೋದು.
ಹ್ಞೂ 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 ಹೌದಾ?
ಹಾಂ ಹ್ಞೂ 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 ಆಗೋದಲ್ಲ ಮೇಡಮ್.
ಓಕೆ ಓಕೆ. ಅದು ಮಾಡಿಡಿ, ತುಂಬ ಬಿಸಿ ಇದೆ, ಪ್ರಸಾದ ಸೇವನೆ ಮಾಡೋಕ್ಕಾಗೋದಿಲ್ಲ ಇವಾಗ. ಸೊ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದೀರಲ್ಲ, ಸೊ ಅದು ರೆಡಿ ಮಾಡಿಡಿ, ಮತ್ತೆ ಇದನ್ನು ಶುರು ಮಾಡೋಣ.
ಹಾಂ ಹ್ಞೂ,
ಇದು ಆ ಥರ ಏನಾದರೂ ಒಂದು ವಿಶೇಷ ದಿನದಲ್ಲಿ ಮಾಡ್ತೀರಾ ನೀವು ಈ ಥರ ಇದನ್ನು?
ವಿಶೇಷ ಮನೆಯಲ್ಲಿ ಏನೋ ಒಂದು ಸಣ್ಣ ಫಂಕ್ಷನ್ ಇತ್ತು ಅಂದರೆ ಮಾಡ್ತೀವಿ.
ಹ್ಞೂ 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 ಆ ಥರ ಎಲ್ಲ ಮಾಡೋದು.
ಹಾಂ ಹ್ಞೂ,
ಓಕೆ ಓಕೆ. ಸೊ ಅದಾಗಿದೆ ಹಾಗಾದರೆ.
ಆಗಿದೆ ಮೇಡಮ್.
ಸೊ ಬಿಸಿ ಇದೆ.
ಹಾಂ,
ಸೊ ನೀವು ಹೇಗಿದ್ರು ಅದು ಲಿಂಗವನ್ನು ಮಾಡಿದ್ದೀರಾ, ಅಲ್ಲಿರಲಿ.
ಮಾಡಿದ್ದೀನಿ. ಹಾಂ ಹಾಂ,
ಸೊ ಈಗ ಇನ್ನೊಂದು ಅಡುಗೆ, ಇದೇನಿದು, ಏನೋ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಇನ್ನೊಂದು ಅಡುಗೆ ಮೆಂತ್ಯ ಪರೋಟ ಅಂತ.
ಹ್ಞೂ ಹ್ಞೂ ಮೆಂತ್ಯ ಪರೋಟನಾ?
ಹ್ಞೂ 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 ಹಾಂ, ಈ ಮೆಂತ್ಯ ಪರೋಟಕ್ಕೆ ಇದು ಮೆಂತ್ಯ ಸೊಪ್ಪು, ಒಂದು ಕಟ್ಟು ಮೆಂತ್ಯ ಸೊಪ್ಪು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ಳೋದು, ಕಡಲೆಬೇಳೆ ಹಿಟ್ಟು, ಅರಿಶಿನ, ಜೀರಿಗೆ, ಎಳ್ಳು, ಇದು ಮಸಾಲೆ ಖಾರ ಅಂತ.
ಓಕೆ. ಈ ಮೆಂತ್ಯ ಪರೋಟಗೆ ಏನೆಲ್ಲ ಪದಾರ್ಥಗಳು ಬೇಕು? ಓಕೆ, ಇದು ಚಪಾತಿ ಹಿಟ್ಟು ಥರ ಹದೇ ಹದಕ್ಕೆ ಕಲ್ಸ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಚಪಾತಿ. ಹಾಂ, ಚಪಾತಿ ಕಲಿಸ್ಕೊಂಡೇ ಬಂದಿದ್ದೇನೆ ನಾನು. ಹಾಂ,
ಸರಿ ಸರಿ. ಇದು ಏನಂತ ಹೇಳಿದ್ರಿ ಇದು?
ಮಸಾಲೆ ಖಾರ. ಹಾಂ,
ಹೌದಾ ಅಮ್ಮ, ಇದು ಮಸಾಲೆ ಖಾರನ ಏನೆಲ್ಲ ಹಾಕಿ ಮಾಡಿದ್ದೀರಾ ಅಂತ ಒಂದ್ಸತಿ ಹೇಳ್ಬಿಡಿ.
ಮಸಾಲೆ ಖಾರ ನಾವು ಬ್ಯಾಡಿಗೆ ಮೆಣಸಿಕಾಯಿ ಮತ್ತು ಧನಿಯಾ, ಜೀರಿಗೆ, ಎಳ್ಳು, ಗಸಗಸೆ, ಏಲಕ್ಕಿ, ಲವಂಗ, ಚಕ್ಕೆ, ಕಲ್ಲುವ ಪತ್ರಿ ಅಂತ ಸಿಗುತ್ತೆ, ಅದನ್ನು ಜಾಸ್ತಿ ಹಾಕ್ತೀವಿ ನಾವು.
ಹ್ಞೂ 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 ಹ್ಞೂ
ಕಲ್ಲುವ ಮತ್ತು ಪತ್ರಿ.
ಕಲ್ಲುವ ಅಂತ ಒಂದು, ಇನ್ನೊಂದು ಪತ್ರ, ಅದೇನು ಮಸಾಲೆ ಪದಾರ್ಥ ಥರದ್ದಾ ಸಿಗುತ್ತಾ ಅಲ್ಲೆಲ್ಲ?
ಹ್ಞೂ, ಪತ್ರಿ. ಹಾಂ, ಮಸಾಲೆ ನಮ್ಮ ಕಡೆ ಎಲ್ಲ ಕಲ್ಲುವ ಪತ್ರಿ ಸಿಗುತ್ತೆ, ಎಲ್ಲ ಸಿಗುತ್ತೆ, ಇಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ.
ಇಲ್ಲೂ ಸಿಗುತ್ತಾ? ಹೌದಾ, ಮಾರ್ಕೆಟ್ ಕಲ್ಲುವ ಪತ್ರೆ ಹಾಕ್ಬಿಟ್ಟು ಅದನ್ನೆಲ್ಲ ಏನದು ಹುರ್ಕೊಂಡಿದ್ದೀರಾ?
ಹ್ಞೂ ಹ್ಞೂ, ಎಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಹುರಿದ್ಬಿಟ್ಟು ಮನೆಯಲ್ಲೇ ಬೇಕಂದ್ರೂ ಮಿಕ್ಸಿಯಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಮಷೀನಲ್ಲಿ.
ಹ್ಞೂ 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 ಓಕೆ. ಇದನ್ನ ಏನಕ್ಕೆ, ಇದಕ್ಕೆ ಮಾತ್ರನ ಯಾವುದಕ್ಕೆ ಮಾಡ್ಕೊಂಡಿರ್ತೀರಾ ಅದು?
ಎಲ್ಲದಕ್ಕೂ ನಾವು ಅಡುಗೆ ಮಾಡಬೇಕಾದ್ರೆ ಮಸಾಲೆ ಖಾರ ಒಂದು ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ.
ಹೌದಾ, ಇಟ್ಕೊಂಡಿರ್ತೀರಾ ಒಂದು ಡಬ್ಬದಲ್ಲಿ? ಸರಿ.
ಅದು ನಾವು ತರಕಾರಿ ಪಲ್ಯಕ್ಕೆ, ಕಾಳಿನ ಪಲ್ಯಕ್ಕೆ, ಸಾರಿಗೆ, ಬೇಳೆ ಸಾರು ಮಾಡ್ತೀವಿ, ಬೇಳೆ ಸಾರಿಗೆ.
ಹ್ಞೂ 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 ಎಲ್ಲದಕ್ಕೂ ಉಪಯೋಗಿಸ್ಬೋದು. ಸರಿ.
ಹಾಂ
ಈಗ ಇದನ್ನ ಮೆಂತ್ಯ ಪರೋಟ ಅಂದ್ರಲ್ಲ, ಶುರು ಮಾಡೋಣ.
ಹಾಂ, ಶುರು ಮಾಡೋಣ.
ಫಸ್ಟ್ ಏನು ಬೇಕಮ್ಮ ನಿಮಗೆ ಬಾಣಲೆನಾ?
ನಮಗೊಂದು ಬಾಣಲೆ ಕೊಡಿ.
ಗ್ಯಾಸ್ ಹಚ್ಕೊಂಡ್ಬಿಡ್ತೀರಾ? ಎಣ್ಣೆ ಬೇಕಾ?
ಎಣ್ಣೆ ಕೊಡಿ. ಹ್ಞೂ.
ಸೊ ಮನೇಲೆಲ್ಲ ಹಳೆ ಅಡುಗೆನೆ ಮಾಡೋದು ನೀವು?
ಹಾಂ, ಎಲ್ಲ ಹಳೆ ಅಡುಗೆನೇ ಮಾಡೋದು.
ಅಂದರೆ ಹೊಸ ಹೊಸದೆಲ್ಲ ಖಾನಾವಳಿ ಎಲ್ಲ ನೋಡ್ತೀರಾ?
ಹಾಂ, ಎಲ್ಲ ಖಾನಾವಳಿ ನೋಡ್ತೀವಿ, ಬಂದಿರೋದೆಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ ಮಾಡ್ತಾ ಇದ್ದೀರಾ? ಟ್ರೈ ಮಾಡಿದ್ದೀರಾ?
ಹ್ಞೂ ಹ್ಞೂ. ಹಾಂ, ಟ್ರೈ ಮಾಡಿದ್ದೀನಿ. ಹ್ಞೂ.
ಹೌದಾ? ಓಕೆ ಓಕೆ. ಇಷ್ಟ ಆಯ್ತಾ ಮಾಡಿದ್ದು ಮನೆಯವ್ರಿಗೆಲ್ಲರಿಗೂ ಟ್ರೈ ಮಾಡಿದ್ದು?
ಹಾಂ, ಎಲ್ರಿಗೂ ಇಷ್ಟ ಆಯಿತು. ಹ್ಞೂ
ಓಕೆ. ಸೊ ಸಮಯ ಸಿಕ್ಕಿದಾಗೆಲ್ಲ ಮಧ್ಯಾಹ್ನ ನೋಡ್ತೀರಾ ಹಾಗಾದ್ರೆ?
ಹ್ಞೂ, ನೋಡ್ತೀವಿ
ಬೇರೆ ಪ್ರೋಗ್ರಾಮ್ಸ್ ನೋಡಿದ್ದೀರಾ ನಮ್ಮ ವಾಹಿನಿದು?
ಹ್ಞೂ, ಎಲ್ಲ ನೋಡ್ತೀವಿ. ವಚನ ಕಾರ್ಯಕ್ರಮ, ಅಡುಗೆದು ಖಾನಾವಳಿ, ಮತ್ತು ಈಗ ಜೀರಿಗೆ.
ನೋಡ್ತೀರಾ ಬೇರೆ? ಹೌದಾ? ಇದು ಏನಾಗ್ತೀರಾ? ಜೀರಿಗೆನಾ?
ಹ್ಞೂ, ಜೀರಿಗೆ, ಎಳ್ಳು.
ಸೊ ಬಸವ ಟಿವಿಯಲ್ಲಿ ಹಾಗಾದ್ರೆ ವಚನ ಎಲ್ಲ ನೋಡ್ತಾ ಇರ್ತೀರಾ?
ಹ್ಞೂ, ನೋಡ್ತಾ ಇರ್ತೀನಿ.
ವಚನ ಪ್ರೋಗ್ರಾಮು, ಬೇರೆ ಪ್ರೋಗ್ರಾಮ್ಸ್ ಎಲ್ಲ?
ಹಾಂ, ಎಲ್ಲ ಪ್ರೋಗ್ರಾಮು ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ. ಇಷ್ಟ ಆಗಿದೆಯಾ ಪ್ರೋಗ್ರಾಮ್ಸ್ ಎಲ್ಲ?
ಹಾಂ, ಎಲ್ಲ ಇಷ್ಟ ಆಗಿದೆ.
ಓಕೆ, ಸರಿ. ಜೀರಿಗೆ ಹಾಕಿದ್ದೀರಾ, ಇನ್ನೇನು ಹಾಕ್ತೀರಾ?
ಹ್ಞೂ, ಜೀರಿಗೆ ಹಾಕಿದೆ. ಸ್ವಲ್ಪ ಎಳ್ಳು ಹಾಕ್ತೀನಿ.
ಎಳ್ಳು. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಎಳ್ಳು ಹಾಕ್ಲೇಬೇಕಲ್ವಾ?
ಹಾಂ, ಎಳ್ಳು ಹಾಕಿ, ಎಳ್ಳು ಮತ್ತು ಹ್ಞೂ, ಎಳ್ಳು ಮತ್ತು ಶೇಂಗಾ.
ಹಾಕಿ ಯಾವುದಕ್ಕಾದ್ರೂ ಖುಷಿ ಆಗುತ್ತೆ, ಎಳ್ಳು ಇದ್ದೇ ಇರುತ್ತೆ.
ಹಾಂ ಹಾಂ, ಶೇಂಗಾ ಪುಡಿ, ಇನ್ನೊಂದು ಗುರೆಳ್ಳು ಪುಡಿ ಅಂತ ಮಾಡ್ತೀವಿ.
ಶೇಂಗಾ, ಹೌದು ಕರೆಕ್ಟ್, ಶೇಂಗಾನು ಇದ್ದೇ ಇರುತ್ತೆ. ಹಾ ಹಾ ಹೌದು, ಅದು ಸುಮಾರು ಜನ ಎಲ್ಲ ಮಾಡಿದ್ದಾರೆ ಉತ್ತರ ಕರ್ನಾಟಕ ಶೈಲಿ ಅಂತಂದಾಗ ಅದು ಕಂಪಲ್ಸರಿ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ, ಇರಲೇಬೇಕು. ಅದು ಹಾಕಿ ಮಾಡಿದ್ರೇ ಅಡುಗೆ ಟೇಸ್ಟ್ ಅಂತ.
ಎಷ್ಟು ಸ್ಪೂನ್ ಹಾಕಿದ್ದೀರಾ ಅದು? ಇದು ಎಳ್ಳು 2 ಸ್ಪೂನ್.
ಇದು ಒಂದು 2 ಸ್ಪೂನ್ ಹಾಕಿದರೆ ಸಾಕು. ಹ್ಞೂ, ಮತ್ತು ಈಗ ಇದು ಖಾರ ಹಾಕ್ತೇನೆ.
ಸರಿ. ಮತ್ತೆ ಖಾರ.
ಹಾಂ ಹ್ಞೂ, ಸ್ಪೂನ್.
ಖಾರ. ಹ್ಞೂ ಹ್ಞೂ. ಖಾರ ಎಷ್ಟು ಸ್ಪೂನ್ ಹಾಕೋದು?
ಇದು ಖಾರ ಒಂದು 4 ಸ್ಪೂನ್ ಹಾಕಿ.
ಹ್ಞೂ ಹ್ಞೂ. ಎಲ್ಲ ಮನೇಲೇ ಮಾಡಿದ್ದ ಇದು ಖಾರನ ನೀವು?
ಹಾಂ, ಮನೆಯಲ್ಲೇ ಮಾಡಿದ್ದು.
ಹ್ಞೂ. ಒಂದ್ಸತಿ ಮಾಡಿದರೆ ಎಷ್ಟು ದಿನ ಇಟ್ಕೊತೀರಾ?
ಒಂದು 2 ತಿಂಗಳ 3 ತಿಂಗಳು ಆಗುವಷ್ಟು ಮಾಡಿ.
2 ತಿಂಗಳು 3 ತಿಂಗಳು ಇರುತ್ತೆ ಫ್ರೆಶ್ ಆಗಿ ಡ್ರೈ ಮಾಡಿ ಇಟ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ, ಅರಿಶಿನ ಹಾಕಿದೆ.
ಅರಿಶಿನ ಹಾಕಿದ್ರಲ್ವಾ? ಓಕೆ.
ಹಾಂ, ಸ್ವಲ್ಪ.
ಇದು ಕಡಲೆ ಹಿಟ್ಟಲ್ಲ ಅಮ್ಮ?
ಹಾಂ, ಕಡಲೆ ಹಿಟ್ಟು.
ಹಾಂ ಹಾಂ, ಸರಿ.
ಸ್ವಲ್ಪ ಉಪ್ಪು ಕೊಡಿ, ಸಣ್ಣ.
ಉಪ್ಪಿನ ಪುಡಿನೇ ಅಲ್ವಾ?
ಹಾಂ, ಪುಡಿ ಉಪ್ಪು.
ಓಕೆ.
ಹ್ಞೂ.
ಇದಿವಾಗ ಮೆಂತೆ ಪರೋಟ ಅಂದರೆ ಒಂಥರ ಸ್ವಲ್ಪ ಬೇರೆ ಥರ ಕಾಣ್ತಾ ಇದೆ ನನಗೆ ಅಲ್ವಾ?
ಹಾಂ, ಇದು ಬೇರೆ ಥರ ಆಗುತ್ತೆ. ಹ್ಞೂ.
ಕಡಲೆ ಹಿಟ್ಟು ಹಾಕೋದಿಲ್ಲ ಯೂಶಲಿ.
ಹಾಂ
ರೆಗ್ಯುಲರ್ ಆಗಿ ಮೆಂತೆ ಪರೋಟ ಅಂದರೆ ಏನದು ಚಪಾತಿ ಹಿಟ್ಟು, ಮೆಂತೆ ಸೊಪ್ಪು ಎಲ್ಲ ಹಾಕ್ತಾರೆ, ಈರುಳ್ಳಿ ಹಾಕ್ತಾರೆ ಕೆಲವರು.
ಹಾಂ,
ಇದು ಕಡಲೆ ಹಿಟ್ಟೆಲ್ಲ ಹಾಕಿದ್ದೀರಾ?
ಕಡಲೆ ಹಿಟ್ಟು.
ಇದು ಉತ್ತರ ಕರ್ನಾಟಕ ಶೈಲಿನಾ?
ಹಾಂ, ಅದೇ ಆ ಕಡೆನೇ ಮಾಡಿ.
ಆ ಥರ ಆ ಕಡೆಯಲ್ಲೇ ಮಾಡೋದಾ?
ಹಾಂ ಹ್ಞೂ.
ಹಾಂ ಹಾಂ, ಸರಿ ಸರಿ. ಯಾಕಂದರೆ ಕಡಲೆ ಹಿಟ್ಟು, ಎಳ್ಳು ಮತ್ತು ಈ ಖಾರ ಈ ಥರದಲ್ಲಿ ಇಲ್ಲಿ ನೋಡಿಲ್ಲ ನಾನು, ಕೇಳಿಲ್ಲ, ಅದಕ್ಕೆ ಕೇಳಿದೆ.
ಹಾಂ ಹಾಂ, ಇಲ್ಲೇ ಹಿಟ್ಟಿಗೆ ಹಾಕಿ ಮಾಡ್ತಾರೆ ಕೆಲವೊಬ್ಬರು, ನಾವು ಈ ಥರನೇ ಮಾಡೋದು.
ಹ್ಞೂ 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 ಹ್ಞೂ, ಸರಿ ಸರಿ.
ಹ್ಞೂ,
ಮತ್ತೆ ಮನೆಯವರಿಗೆ ಯಾವುದು ನೀವು ಮಾಡುವ ಅಡುಗೆ ಇಷ್ಟ?
ಎಲ್ಲ ಹೀಗೆ ಈ ಥರ ಇದು ಪರೋಟ ಭಾಳ ಇಷ್ಟ ಮಗ.
ಇಷ್ಟನಾ?
ಹಾಂ, ಮೊಮ್ಮಕ್ಕಳೆಲ್ಲ ತಿಂತಾರೆ, ನಮ್ಮ ಮಗ, ಸೊಸೆ, ಮಕ್ಕಳು, ಹ್ಞೂ, ಎಲ್ಲರೂ ತಿಂತಾರೆ, ತುಂಬ ಇಷ್ಟಪಡ್ತಾರೆ.
ಮೊಮ್ಮಕ್ಕಳು ಎಲ್ಲ ತಿಂತಾರಾ? ಮಗಂಗೂ ಎಲ್ಲ ಇಷ್ಟ. ಹ್ಞೂ ಹ್ಞೂ. ಮತ್ತೆ ಇನ್ನೇನು ಒಬ್ಬಟ್ಟೆಲ್ಲ ಮಾಡ್ತೀರಾ?
ಹಾಂ, ಒಬ್ಬಟ್ಟು ಮಾಡ್ತೀವಿ, ಹೋಳಿಗೆ ಅದು ಬೇಳೆ ಒಬ್ಬಟ್ಟು.
ಹೌದಾ? ಹ್ಞೂ
ನಮ್ಮ ಕಡೆ ಎಲ್ಲ ಕಡಲೆಬೇಳೆ ಒಬ್ಬಟ್ಟನ್ನೇ ಮಾಡೋದು.
ಹ್ಞೂ ಹ್ಞೂ ಇದಿವಾಗ ಮೆಂತೆ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಹೊಂದ್ಕೋಬೇಕು ಮಸಾಲೆ, ಚೂರು ಒಂದು ಸ್ವಲ್ಪ ಹೊತ್ತು ಬಿಡೋಣ ಅಲ್ಲ?
ಹ್ಞೂ, ಆಯಿತು ಮೇಡಮ್. ಹಾಂ ಹಾಂ ಹೊಂದ್ಕೋಬೇಕು. ಹಾಂ, ಬಿಡಬೇಕು. ಇದು ಆಫ್ ಮಾಡಿದ್ದೀನಿ.
ಓಕೆ ಓಕೆ ಸರಿ. ಈಗ ಮೆಂತೆ ಪರೋಟಾಕ್ಕೆ ಇದೆಲ್ಲ ಮಾಡಿಟ್ಟಿದ್ದೀರಾ, ಮೆಂತೆ ಸೊಪ್ಪಿಂದ ಒಂದು ಸ್ಟಫಿಂಗ್ ಅಂತ ಹೇಳ್ಬೋದಲ್ಲ, ಒಳಗೆ ಹಾಕುವಂಥ ಹೂರ್ಣ.
ಪರೋಟ ಹಾಂ ಮಾಡಿಟ್ಟಿದ್ದೀನಿ ಮೇಡಮ್. ಹಾಂ ಹಾಂ, ಈಗ ನನಗೆ ಬೆಳ್ಳುಳ್ಳಿ ಕೊಡಿ.
ಈಗ ಏನು ಮಾಡೋದೀಗ? ಮಣೆ ಮತ್ತು ಲಟ್ಟಣಿಗೆ ಕೊಟ್ಬಿಡ್ಲಾ?
ಹ್ಞೂ, ಲಟ್ಟಣಿಗೆ. ಹಾಂ
ಸರಿ, ಓಕೆ.
ಹಾಂ, ಅದು ಹಂಚು ಕಾಯಕ್ಕಿಡೋಣ.
ಹಾಂ, ಹಂಚು ಕಾಯಕ್ಕಿಟ್ರೆ ಬೇಗ ಆಗ್ಬಿಡುತ್ತಲ್ಲ.
ಹಾಂ ಹಾಂ ಹ್ಞೂ
ಓಕೆ, ಒಲೆ ಹಚ್ಕೊಳ್ಳಿ. ಓಕೆ. ಉರಿತಾ ಇರಲಿ, ಸ್ವಲ್ಪ ಬಿಸಿ ಆಗುತ್ತೆ, ಜಾಸ್ತಿ ಅನ್ಸಿದ್ರೆ ಸಣ್ಣ ಮಾಡಿ.
ಹ್ಞೂ ಹ್ಞೂ, ಸ್ವಲ್ಪ ಹಿಟ್ಟು ಕೊಡಿ. ಹ್ಞೂ ಹ್ಞೂ, ಕಲಸ್ಕೊಂಬಿಟ್ಟೆ.
ಓಕೆ, ಇದಿವಾಗ ಚಪಾತಿ ಹಿಟ್ಟಿನ ಥರನೇ ಕಲ್ಸ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ?
ಹಾಂ, ಅದೇ ಥರ ಕಲಸ್ಕೊಂಡಿದ್ದೀನಿ.
ಅದೇ ಥರನೇ. ಹ್ಞೂ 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 ಹ್ಞೂ
ಇದು ಚಿಕ್ಕ ಚಿಕ್ಕದು ಒಂದೊಂದು ಹುಳಿ ತೊಗೊಂಬಿಟ್ಟು ಹೀಗೆ ಮಾಡಿಕೊಂಡು
ಹ್ಞೂ ಹ್ಞೂ ಓಕೆ. ಸೊ ಇದನ್ನ ನೀವು ಹೇಳಿದ್ರಿ ಆ ಹಿಟ್ಟು ಜೊತೆನೂ ಇದನ್ನ ಕಲ್ಸ್ಕೊಬೋದು ಬೇಕಾದ್ರೆ ಅಲ್ವಾ? ಆ ಥರನೂ ಮಾಡ್ಬೋದಾ?
ಹಾಂ, ಆ ಥರನೂ ಮಾಡ್ಬೋದು.
ಹ್ಞೂ ಹ್ಞೂ.
ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಇದು ಚೆನ್ನಾಗಿ.
ಹಾಂ ಹಾಂ, ಇಲ್ಲ ಅಂದರೆ ಎಲ್ಲ ಹಾಕಬೇಕು.
ಈಗ ಈ ಥರ ಸ್ಟಫ್ ಎಲ್ಲ ಮಾಡಕ್ ಟೈಮ್ ಇಲ್ಲ ಅಂದ್ರೆ ಎಲ್ಲದನ್ನು ಅದನ್ನ ಹುರ್ಕೊಂಡು ಅಥವಾ ಹಸಿನೂ ಹಾಕ್ಬೋದಾ?
ಹಾಂ, ಸ್ವಲ್ಪ ಹುರಿದ್ಬಿಟ್ರೆ ಹಾಂ ಚೆನ್ನಾಗಿರುತ್ತೆ.
ಹುರಿದ್ರೆ ಚೆನ್ನಾಗಿ, ಯಾಕಂದ್ರೆ ಇದು ಮೆಂತೆ ಸೊಪ್ಪು ಕಹಿ ಕಹಿ ಸ್ವಲ್ಪ ಬರುತ್ತಲ್ಲ.
ಹ್ಞೂ, ಹುರಿದ್ಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ಇದನ್ನ ಒಂಥರ ನೀವು ಹೋಳಿಗೆ ಎಲ್ಲ ಮಾಡ್ತೀರಲ್ಲಮ್ಮ, ಒಬ್ಬಟ್ಟು ಒಬ್ಬಟ್ಟು ಮಾಡ್ದಂಗೆನೆ.
ಹಾಂ, ಒಬ್ಬಟ್ಟು. ಹ್ಞೂ, ನಮ್ಮ ಕಡೆ ಎಲ್ಲ ಹೋಳಿಗೆನೇ ಅನ್ನೋದು. ಹಾಂ, ಹೋಳಿಗೆನೇ ಅನ್ನೋದು.
ಹೋಳಿಗೆನಾ ನಿಮ್ಮ ಕಡೆನೇ? ಓಕೆ, ಹಾಗಾದ್ರೆ ಇಲ್ಲೆಲ್ಲ ಒಬ್ಬಟ್ಟು ಹೇಳ್ತಾರೆ ಅನ್ಸುತ್ತೆ.
ಹಾಂ ಹ್ಞೂ, ಇದು ಬಿಚ್ಬಿಟ್ಟು.
ಹ್ಞೂ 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 ಸ್ವಲ್ಪ ಮಣೆ ಆ ಕಡೆ ಇಟ್ಕೊಳ್ಳಿ.
ಹ್ಞೂ,
ಮತ್ತೆ ಬೇರೆ ಇನ್ನೇನು ಪರೋಟಗಳೆಲ್ಲ ಮಾಡ್ತೀರಾ?
ಇದು ಆಲೂಗಡ್ಡೆ ಪರೋಟ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಇದು ಇದೇ ಥರನ ಸಜ್ಜಕದ ಹೋಳ್ಗೆ ಅಂತ ಸ್ವೀಟೇ.
ಸ್ವೀಟ್ ಮಾಡ್ತೀರಲ್ಲ, ಸಜ್ಜಗದ ಹೋಳಿಗೆ.
ಹಾಂ, ಅದನ್ನು ಹಾಂ ಹಾಂ ಅದನ್ನು ಮಾಡ್ತೇವೆ.
ಹಾಂ, ಹೌದೌದು. ಹ್ಞೂ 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 ಮತ್ತೆ ಅಡುಗೆಯನ್ನೆಲ್ಲ ಮಾಡೋದ್ರ ಬಗ್ಗೆ ಆಸಕ್ತಿ ಇದೆ, ಅಡುಗೆ ಮಾಡ್ತಾ ಇರ್ತೀರಾ ಅಲ್ವಾ?
ಹಾಂ ಹ್ಞೂ ಹಾಂ,
ನೀವು ಅಂದಿದ್ದೀರಾ ಆಲ್ರೆಡಿ ಖಾನಾವಳಿ ನೋಡ್ತೀನಿ. ಅದನ್ನ ಬಿಟ್ಟು ಮತ್ತೆ ಇನ್ನೇನು ಹವ್ಯಾಸಗಳೇನಿದೆ, ಬೇರೆ ಏನು ಮಾಡ್ತೀರಮ್ಮ?
ಮನೆಯಲ್ಲಿ ಸ್ಟಿಚಿಂಗ್ ಮಾಡ್ತೇನೆ.
ಹ್ಞೂ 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 ಮತ್ತೆ ಬೇರೆ ಹಾಡು ಹೇಳೋದು ಆ ಥರ ಎಲ್ಲ ಇದೆಯಾ?
ಹ್ಞೂ ಹ್ಞೂ, ಹಾಡು ಹೇಳ್ತೇನೆ, ವಚನ ಹೇಳ್ತೇನೆ.
ವಚನ ಹೇಳೋದು ಎಲ್ಲ? ಹೌದಾ?
ಹ್ಞೂ, ಮನೆಯಲ್ಲಿ ಮಕ್ಕಳಿಗೆಲ್ಲ ವಚನ ಸ್ವಲ್ಪ ಎಣ್ಣೆ ಕೊಡಿ.
ಹೇಗೆಲ್ಲಾದರೂ ವಚನ ಎಲ್ಲ ಹೇಳ್ಕೊಡ್ತೀರಾ ಮಕ್ಕಳಿಗೆಲ್ಲ?
ಹಾಂ, ನಮ್ಮ ಮೊಮ್ಮಕ್ಕಳಿಗೆಲ್ಲ ವಚನ ಹೇಳ್ತೀನಿ, ಹಾಡು ಹೇಳ್ತಾರೆ ಸಾಯಂಕಾಲ.
ಹ್ಞೂ ಹ್ಞೂ ಹಾಂ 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 ಹೌದಾ?
ಹ್ಞೂ,
ಓಕೆ. ಮತ್ತೆ ಏನಾದರೂ ಹೊರಗಡೆ ಸಂಘ ಸಂಸ್ಥೆ ಅಂತೆಲ್ಲ ಹೋಗ್ತಾ ಇದ್ರಾ ಎಲ್ಲಿ ಆ ಥರ ಎಲ್ಲ?
ಅಲ್ಲಿ ಊರಲ್ಲಿದ್ದಾಗ ಹೋಗ್ತಾ ಇದ್ವಿ, ಎಲ್ಲರೂ ಸೇರಿಕೊಂಡು ವಚನ, ಎಲ್ಲರೂ ಒಂದೊಂದು ವಚನ ಹೇಳೋದು, ಅದರ ಅರ್ಥ ಹೇಳೋದು, ಹಿಂಗೆ.
ಹ್ಞೂ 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 ಓಕೆ, ಎಲ್ಲ ಒಂದು ಹೆಂಗಸರೆಲ್ಲ ಸೇರ್ಕೊಂಡ್ಬಿಟ್ಟು.
ಹಾಂ, ಒಂದು ಸಂಘಕ್ಕೆ ಸೇರ್ಕೊಂಬಿಟ್ಟು ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಸ್ವಲ್ಪ ಮನೆಯಲ್ಲೇ ಮಾಡ್ತಾ ಇರ್ತೀನಿ. ಹಾಂ ಹ್ಞೂ ಹಾಂ, ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಹೇಳ್ಕೊಡೋದು.
ಮನೆಯಲ್ಲೇ ಮಕ್ಕಳು ಎಲ್ಲ ನೋಡ್ಕೊಳ್ಳೋ ಥರ ಬ್ಯುಸಿ ಆಗಿದ್ದೀರಾ? ಹ್ಞೂ ಹ್ಞೂ
ಮೊಮ್ಮಕ್ಕಳಾದ್ಮೇಲೆ ಆ ಕಡೆ ಹೊರಗಡೆ ಹೋಗೋಕ್ಕಾಗಲ್ಲ.
ಕಷ್ಟ ಅದು, ಹೌದು.
ಹಾಂ ಹ್ಞೂ
ಹ್ಞೂ ಓಕೆ. ಎಷ್ಟು ವರ್ಷ, ಸುಮಾರು ವರ್ಷದಿಂದ ಇದೇ BASAVANNAನವರ ತತ್ವದಲ್ಲೇ ವಿಚಾರದಲ್ಲೇ ಇದ್ದೀರಾ ನೀವು?
ಹಾಂ ಹಾಂ, ಇದರ ಅದನ್ನೇ ಫಾಲೋ ಮಾಡಿ.
ಅದೇ ಫಾಲೋ ಮಾಡ್ಕೊಂಡಿದ್ದೀರಾ?
ನಮ್ಮ ತಾಯಿಯವರು ತುಂಬ BASAVANNAವ್ರ ಬಗ್ಗೆ ತುಂಬ ಅಭಿಮಾನ ಅವ್ರಿಗೆ.
ಹಾ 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 ಓಕೆ.
ಹಾಂ ಹಾಂ, ತಾಯಿಯವರು ಭಾಳ ಇದು ಮಾಡೋರು, ಅವರೆಲ್ಲ ಹೇಳೋರು BASAVANNAವ್ರ ಬಗ್ಗೆ ಹೇಳೋದು,
ಸೊ ಇದು ತಾಯಿಯಿಂದನೇ ಬಂದಿದೆ ಇದು, ಅದಕ್ಕೆ. ಹ್ಮ್ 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 ಓಕೆ.
ವಚನ ಹೇಳ್ಕೊಡೋದು.
ನಿಮ್ಗೆ ಹೇಗೆ ಅನ್ಸುತ್ತೆ ಅಮ್ಮ ಅವರ ಈ ತತ್ವ ವಿಚಾರದ ಬಗ್ಗೆ?
ಹಾಂ, ತುಂಬ ನಮಗೂ ಅಭಿಮಾನ.
ಅದ್ ನೋಡ್ಕೊಳ್ಳಿ, ಆಗಿದ್ರೆ ತೆಗೆದು ಬಿಡ್ಬೋದು.
ಹಾಂ ಹಾಂ, ತೆಗೆದುಬಿಡ್ತೀನಿ
ಸೊ ಇನ್ನೊಂದು ಮಾಡ್ಬಿಡ್ತೀರಾ?
ಇದೊಂದು. ಹಾಂ, ಇನ್ನೊಂದು ಮಾಡಿಬಿಡ್ತೀನಿ.
ಓಕೆ. ಸೊ ಅದೆಲ್ಲ ವಿಚಾರಗಳೆಲ್ಲ ಒಂದು ಮನಸ್ಸಿಗೆ ನೆಮ್ಮದಿ ಅನ್ಸುತ್ತೆ, ಒಳ್ಳೇದು ಅನ್ಸುತ್ತೆ.
ನೆಮ್ಮದಿ ಅನಿಸುತ್ತೆ.
ಹ್ಮ್ ಹ್ಮ್
BASAVANNAವ್ರ ಬಗ್ಗೆ ಮಾತಾಡ್ತಾ ಇದ್ದರೆ, ಅವ್ರದ್ದು ವಚನದ ಹೇಳ್ತಾ ಇದ್ರೇ ಒಂಥರ ಖುಷಿ ಮಕ್ಕಳಿಗೂ ಎಲ್ಲ.
ಹ್ಮ್ ಹ್ಮ್ ಓಕೆ, ಸರಿ.
ಹಾಂ
ಹಾಗಾದ್ರೆ ನಮಗೋಸ್ಕರ ನೀವು ಅಡಿಗೆ ಮಾಡ್ತಾನೆ ಅಲ್ವಾ ಒಂದು ವಚನ ಹೇಳ್ಬಿಡಿ.
ಹ್ಞೂ, ಒಂದು ಅಲ್ಲಮ ಪ್ರಭು ಅವ್ರದ್ದು ಬರೆದಿರೋ ವಚನ ಇದು. ಹಾಂ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು ಆಚಾರವೆಂಬ ಭಕ್ತಿಗೆ BASAVANNAನೆಂಬ ಜ್ಯೋತಿಯ ಮುಟ್ಟಿಸಲು ತೊಡಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಸರಿ, ಹೇಳಿ ಅಮ್ಮ.
ಆ ಬೆಳಗಿನೊಳು ಬೆಳಗುತ್ತಿದ್ದರಯ್ಯ ಅಸಂಖ್ಯಾತ ಪ್ರಮಥಗಣಗಳು. ಶಿವಭಕ್ತರಿದ್ದ ಕ್ಷೇತ್ರ ವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತರಿದ್ದ ಕ್ಷೇತ್ರ ಪಾವನವೆಂಬುದು ಹುಸಿಯೇ, ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವನ ಮಹಿಮೆಯ ನೋಡ. ಸಿದ್ದರಾಮಯ್ಯ, ಸಿದ್ದರಾಮಯ್ಯ, ಸಿದ್ದರಾಮಯ್ಯ.
ಬಹಳ ಸೊಗಸಾಗಿ ಹೇಳಿದ್ದೀರಮ್ಮ. ಆಫ್ ಮಾಡಿದ್ರಾ?
ಆಫ್ ಮಾಡಿದ್ದೀನಿ.
ಸೊ ಪರೋಟ ರೆಡಿ ಆಗಿದೆ.
ಹಾಂ, ಪರೋಟ ರೆಡಿಯಾಗಿದೆ. ಇವಾಗ ತಟ್ಟೆ.
ಮತ್ತೆ ನೀವು ಆಗ ಮಾಡಿದ್ದೀರಲ್ಲ
ಹಾಂ ಹಾಂ, ಇದು ಸ್ವೀಟು ಉದುರು ಸಜ್ಜಕ.
ಉದುರು ಸಜ್ಜಿಗನೂ ರೆಡಿ ಇದೆ.
ಹ್ಞೂ, ರೆಡಿ ಇದೆ.
ಓಕೆ, ತಟ್ಟೆ ಕೊಟ್ಬಿಡ್ಲಾ?
ತಟ್ಟೆ ಕೊಡಿ. ಹ್ಞೂ, ಪರೋಟ, ಉದುರು ಸಜ್ಜಕ
ಹ್ಮ್ ಹ್ಮ್
ಮತ್ತು ಪರೋಟ. ವಿಭೂತಿ ಕೊಡಿ.
ಓಕೆ.
ಹ್ಞೂ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಆಹಾರ ಪ್ರಸಾದವಾಗುತ್ತದೆ. ನೋಡಿ, ಉದುರು ಸಜ್ಜಕ ಮತ್ತು ಮೆಂತ್ಯ ಪರೋಟ ರುಚಿ ಹೇಗಿದೆ ಹೇಳಿ.
ಓಕೆ, ಖಂಡಿತ ಹೇಳ್ತೀನಿ.
ಹ್ಞೂ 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 ಹ್ಞೂ
ಉದುರು ಸಜ್ಜಿಗೆ ಅಂತೂ ನಾನು ಇದುವರೆಗೂ ತಿಂದೇ ಇಲ್ಲ ಆ್ಯಕ್ಚುಲಿ.
ತಿಂದಿಲ್ಲ.
ಓಕೆ, ಸೊ ಉತ್ತರ ಕರ್ನಾಟಕದ ಸುಮಾರೆಲ್ಲ ಟೇಸ್ಟ್ ಮಾಡಾಗಿದೆ ಉತ್ತರ ಕರ್ನಾಟಕ ಶೈಲಿ, ಇದು ಯಾರೂ ಮಾಡಿರಲಿಲ್ಲ.
ನಮ್ಮ ಉತ್ತರ ಕರ್ನಾಟಕದ ಸ್ವೀಟ್. ಹಾಂ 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 ಹಾಂ
ಓಕೆ, ಸೊ ಫಸ್ಟ್ ಇದೇ ತಿಂತೀನಿ.
ಹ್ಞೂ ತಿಂದು ನೋಡಿ.
ಸ್ವೀಟು
ಹಾಂ, ನೋಡಿ
ಭಾಳ ಅದ್ಭುತವಾಗಿ ಮಾಡಿದ್ದೀರಾ, ಹದ ಆಗಿದೆ.
ಚೆನ್ನಾಗಿದೆ ಮೇಡಮ್. ಹಾಂ ಹಾಂ
ನಾನು ಅಷ್ಟೊಂದು ಬೆಲ್ಲ ತೊಗೊಂಡಾಗ ತುಂಬ ಸಿಹಿ ಆಗುತ್ತೆ ಅಂದ್ಕೊಂಡೆ, ಇಲ್ಲ,
ಹಾಂ ಚೆನ್ನಾಗಿ.
ಭಾಳ ಚಲೋ ಮಾಡಿದ್ದೀರಾ.
ಹಾಂ
ಅದೇ ಅಂತ ತುಂಬ ಸ್ಮೂತ್ ಆಗಿದೆ.
ಹ್ಞೂ ಅಂದರೆ ಹಾಂ ಹಾಂ ಭಾಳ ಇಷ್ಟ.
ಉದುರುದ್ರು ಅಂದ್ಕೊಂಡ್ರೆ ಆ ಡ್ರೈನೆಸ್ ಇಲ್ಲ, ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ಭಾಳ ಇಷ್ಟ ಆಗತ್ತೆ.
ಹಂಗೆ ಒಂದು ಬೌಲಲ್ಲಿ ಹಾಕಿ ಕೊಟ್ಬಿಟ್ರೆ ತಿಂತಾ ಕೂಡ್ತಾರೆ.
ನೀವು ಹೇಳಿದ್ರಲ್ಲ, ಚೆನ್ನಾಗಿ ತಿನ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಬಾಯಿ ಇಡೀ ಸಿಹಿ ಸಿಹಿ ಆಯಿತು, ಖುಷಿ ಆಯಿತು. ಈಗ ಬಿಸಿ ಬಿಸಿ ಮೆಂತೆ ಪರೋಟ,
ಮೆಂತ್ಯ ಪರೋಟ. ಹಾಂ
ಇದು ಕೂಡ ತುಂಬ ರುಚಿಯಾಗಿ ಮಾಡಿದ್ದೀರಾ. ಅದು ಆ ಸ್ಟಫಿಂಗ್ ಯಾಕೆ ಮಾಡಿದ್ರು ಅಂತ ಈಗಲೇ ಗೊತ್ತಾಯ್ತು ನನಗೆ.
ಹ್ಞೂ ಗೊತ್ತಾ?
ಹೊರಗಡೆ ಒಂಥರ ಬೇರೆ ಲೇಯರಲ್ಲಿ ಬೇರೆ ರುಚಿ, ಒಳಗಡೆ ಆ ಮೆಂತೆ ಸೊಪ್ಪಿಂದು ಆ ಸ್ಟಫಿಂಗ್ ಇದೆಯಲ್ಲ, ಒಳಗೆ ಆ ಹೂರ್ಣ ಹಾಕಿರೋದು ಭಾಳ ಟೇಸ್ಟ್ ಆಗಿದೆ.
ಹ್ಞೂ ಹ್ಞೂ ಮೆಂತ್ಯ. ಹಾಂ ಹ್ಞೂ
ಮಿಕ್ಸಿಂಗ್ ಆಗಿ ಮಾಡ್ಕೊಳ್ಳೋದ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ.
ತುಂಬ ಇದು ಒಂಥರ ಡಿಫ್ರೆಂಟ್ ಅನಿಸುತ್ತೆ.
ಒಳ್ಳೆ ಒಂಥರ ಆ ಖಾರದ್ದು ನೀವು ಮಾಡಿದ್ದೀರಲ್ಲ, ಖಾರ ಖಾರ ಇದೆ, ಎರಡೂ ಒಟ್ಟಿಗೆ ತಿಂದ್ಬಿಟ್ರೆ ಅದು ಒಳ್ಳೆ ಬ್ಯಾಲೆನ್ಸ್ ಆಗುತ್ತೆ, ಒಂದು ಸಿಹಿ ಮತ್ತು ಖಾರ.
ಹ್ಞೂ
ಇವತ್ತು ಖಾನಾವಳಿಗೆ ಬಂದು ಎರಡು ಹೊಸ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹಾಂ ಹ್ಞೂ ಹ್ಞೂ
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ನನ್ನ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣಾರ್ಥಿ.
ವೀಕ್ಷಕರೇ, ಉದ್ರು ಸಜ್ಜಗ ಮತ್ತು ಮೆಂತೆ ಪರೋಟವನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಉದುರು ಸಜ್ಜಗ ಮಾಡಲು ಬೇಕಾಗುವ ಸಾಮಗ್ರಿಗಳು: ರವೆ, ಬೆಲ್ಲ, ಗೋಡಂಬಿ, ಒಣ ಕೊಬ್ಬರಿ ತುರಿ, ಗಸಗಸೆ, ಏಲಕ್ಕಿ ಪುಡಿ, ತುಪ್ಪ. ಉದುರು ಸಜ್ಜಗ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ 2 ಕಪ್ ನೀರು, 1 ಕಪ್ ಬೆಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಕುದಿಯುವಾಗ ಬನ್ಸಿ ರವೆ ಹಾಕಿ ಬೇಯಿಸಿಕೊಂಡು ತಟ್ಟೆಗೆ ಹಾಕಿ ಅದಕ್ಕೆ ಗೋಡಂಬಿ, ಕೊಬ್ಬರಿ ತುರಿ, ಗಸಗಸೆ, ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ಸಿಹಿ ಸಿಹಿಯಾದ ಉದುರು ಸಜ್ಜಗ ಸವಿಯಲು ಸಿದ್ಧ. ಮೆಂತ್ಯ ಪರೋಟ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ಕಡಲೆ ಹಿಟ್ಟು, ಅರಿಶಿಣ ಪುಡಿ, ಜೀರಿಗೆ, ಎಳ್ಳು, ಮಸಾಲ ಖಾರ, ಚಪಾತಿ ಹಿಟ್ಟು. ಮೆಂತ್ಯ ಪರೋಟ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ಎಣ್ಣೆ, ಜೀರಿಗೆ, ಎಳ್ಳು, ಖಾರ, ಅರಿಶಿಣ ಪುಡಿ, ಕಡಲೆ ಹಿಟ್ಟು, ಉಪ್ಪು, ಮೆಂತ್ಯ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನು ಲಟ್ಟಿಸಿ ಅದರ ಒಳಗೆ ರೆಡಿ ಮಾಡಿದ ಮಸಾಲೆಯನ್ನು ಹಾಕಿ ಲಟ್ಟಿಸಿಕೊಂಡು ಕಾದ ತವಾದಲ್ಲಿ ಬೇಯಿಸಿದರೆ ರುಚಿ ರುಚಿಯಾದ ಮೆಂತ್ಯ ಪರೋಟ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.